ಹಾಯ್ ಹಲೋ ಎಲ್ರಿಗೂ ಇವತ್ತಿನ ವ್ಲಾಗ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ನೀವಿನ್ನು shreebala YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗಿನಿಂದನೇ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸಮಯ ಒಂದು ಒಂಬತ್ತು ಗಂಟೆ ಆಗಿರಬಹುದು. ಬೆಳಗಿನೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮತ್ತು ಅಮ್ಮ ತೋಟಕ್ಕೆ ಬಂದಿದ್ದೀವಿ. ಸ್ವಲ್ಪ ಕೆಲಸ ಇತ್ತು, ಹಾಳೆ ಕಡಿ ಕೊಚ್ಚೋದು ಅದೆಲ್ಲ ಇತ್ತು, ಮಳೆಗಾಲದ ತಯಾರಿಗಳೆಲ್ಲ ಇದ್ದೆ. ಸೊ ಅದನ್ನೆಲ್ಲ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಇವತ್ತಿನ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವ್ಲಾಗ್ನ ಪಟಾಪಟ ಅಂತ ಶುರು ಮಾಡೋಣ.
ಮಲೆನಾಡ ಹಳ್ಳಿಗರ ಜೀವನ ಅಂತಂದ್ರೆ ಹೀಗೆ ಇರುತ್ತೆ ಸ್ನೇಹಿತರೆ. ಬೇಸಿಗೆ ಪೂರ್ತಿ ಮಳೆಗಾಲಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ತಯಾರಿ ಮಾಡಿಟ್ಕೊಳ್ಳೋದು. ಮಳೆಗಾಲ ಬಂತು ಅಂತಂದ್ರೆ ಬೇಸಿಗೆಯಲ್ಲಿ ಮಾಡಿದ್ದನ್ನೆಲ್ಲವನ್ನ ಖಾಲಿ ಮಾಡೋದು, ಮತ್ತೆ ಬೇಸಿಗೆ ಬಂದಾಗ ಮತ್ತೆ ಅದನ್ನ ರಿಪೀಟ್ ಮಾಡೋದು. ಆ ಅದೇ ರೀತಿಯಾಗಿ ನಮ್ಮ ಜೀವನಗಳಲ್ಲಿ ನಡೆಯುತ್ತೆ. ಆ ಯಾವುದೇ ಹಂಗಿಲ್ಲ ನಮ್ಗೆ. ಅಂದ್ರೆ ಯಾವುದೋ ಒಂದನ್ನ ಆ ಪೇಟೆಗೆ ಹೋಗಿ ದುಡ್ಡು ಕೊಟ್ಟೆ ತಗೊಂಡ್ಬರ್ಬೇಕು, ಅಲ್ಲಿಂದನೇ ಜೀವನ ನಡಿಬೇಕು ಅನ್ನೋ ಥರದ್ದೇನೂ ಇಲ್ಲ. ನಮ್ಮ ಬದುಕಿಗೆ ಮೂಲಭೂತವಾಗಿ ಏನೇನ್ ಬೇಕೋ ಅದೆಲ್ಲವನ್ನ ನಾವು ಹಳ್ಳಿಯಲ್ಲೇ ಆ ಬೆಳೆದುಕೊಳ್ತೀವಿ, ಇಲ್ಲೇ ಸಿಗತ್ತೆ, ಪ್ರಾಕೃತಿಕವಾಗಿ ಸಿಗತ್ತೆ. ತುಂಬಾ ಶಾಂತಿಯಿಂದ ತುಂಬಾ ಸೊಂಪಾಗಿ ನಮ್ಮ ಬದುಕು ನಡೆಯುತ್ತೆ. ಕಷ್ಟ ಇದೆ ನಿಜ ಹಳ್ಳಿಯ ಬದುಕಿನಲ್ಲಿ, ಆದ್ರೆ ಅಷ್ಟೇ ಸಂತೃಪ್ತಿ ಕೂಡ ಇದೆ. ನಾನೀಗ ಇಲ್ಲಿ ಹಾಳೆ ಕಡಿಯನ್ನ ಕೊಚ್ತಾ ಇರುವಂತಹದ್ದು ಮಳೆಗಾಲಕ್ಕೆ ಬೆಂಕಿ ಹಾಕೋದಕ್ಕೆ, ಮಳೆಗಾಲದಲ್ಲಿ ನೀರು ಕಾಯಿಸೋದಕ್ಕಿರ್ಬಹುದು ಅಥವಾ ಆ ದೋಸೆ ಮಾಡೋದಕ್ಕೆ ನಾವು ಒಲೆಗೆಲ್ಲ ಬೆಂಕಿ ಹಾಕ್ತಿವಲ್ಲ, ಅದಕ್ಕೆಲ್ಲ ನಮ್ಗೆ ಬೇಕಾಗತ್ತೆ. ಹಾಗಾಗಿ ಮಾಡಿಟ್ಕೊಳ್ಳೋದು. ಎಷ್ಟೇ ಸಿಲಿಂಡರ್ ಬರ್ಲಿ, ಗೊಬ್ಬರ ಗ್ಯಾಸನ್ನ ಮಾಡಿಟ್ಕೊಳ್ಳಿ, ಎಲೆಕ್ಸ್ ಇದು ಎಲೆಕ್ಟ್ರಿಕಲ್ ಸ್ಟೌವ್ಗಳೆಲ್ಲ ಇರ್ಲಿ, ಏನೇ ಮಾಡಿದ್ರು ಕೂಡ ನಮ್ಗೆ ಇದನ್ನೆಲ್ಲ ಮಾಡ್ದಾಗ್ಲೇ ಅದೊಂಥರ ಮನ್ಸಿಗೆ ತೃಪ್ತಿ. ಹೋ, ನಾವು ಮಳೆಗಾಲ ಬರುವಷ್ಟರಲ್ಲಿ ನಮ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದೀವಪ್ಪ ಅನ್ನುವಂತಹ ಒಂದು ಸಮಾಧಾನ ಸಿಗ್ಬೇಕು ಅಂತಂದ್ರೆ ಇದನ್ನೆಲ್ಲವನ್ನ ಮಾಡ್ಲೇಬೇಕು.
ಮುತ್ಮಲ್ಲಿಗೆ ಹೂ ತುಂಬ ಆಗಿತ್ತು, ಅದಕ್ಕೆ ಅಮ್ಮ ನನಗೊಂದು ಚಿಕ್ಕ ಮಾಲೆ ಮುಟ್ಕೊಡ್ತೀನಿ ಅಂತ ಕೆಲಸ ಎಲ್ಲ ಬಿಟ್ಟು ಮಾಲೆ ಮುಡೋದಕ್ಕೆ ಶುರು ಮಾಡಿದ್ದಾರೆ. ಹೂ ನೋಡಿದ್ರೆ ಮಾಲೆ ಮಾಡಬೇಕು ಅಂತ ಅನಿಸುತ್ತೆ, ಅಂದರೆ ತುಂಬ ಹೂವಾಗಿದೆ. ನಿನ್ನೆ ಕೊಯ್ದಿರಲಿಲ್ಲ ಏನೋ, ಅದಕ್ಕೆ ತುಂಬ ಹೂವಾಗಿದೆ. ಮಾಲೆ ಮುಟ್ಕೊಡ್ತೀನಿ ಅಂತ ಹೇಳಿದ್ರು ಅಮ್ಮ, ಅದಕ್ಕೆ ನಾನು ಕೆಲಸ ಬಿಟ್ಕೊಂಡು ನಿಂತ್ಕೊಂಡಿದ್ದೀನಿ.
ನನಗೆ ಈ ಕೆಲಸಗಳೆಲ್ಲ ಅಷ್ಟಾಗೇನು ಅಭ್ಯಾಸ ಇಲ್ಲ, ಮಾಡ್ತೀನಿ, ಮಾಡಲ್ಲ ಅಂತ ಅಲ್ಲ. ಬಟ್ ನನಗೆ ತೋಟದ ಕೆಲಸಗಳಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ಅಮ್ಮ ಮತ್ತೆ ಅಪ್ಪ ಯಾರಾದ್ರೂ ಏನಾದ್ರು ಮಾಡ್ತಾ ಇದ್ರೆ ಅವ್ರ ಜೊತೆಗೆ ಬರ್ತೀನಿ ಕೆಲ್ಸಕ್ಕೆ. ಹೆಚ್ಚಾಗಿ ಈಗ ಎಲ್ಲ ಕೆಲಸಗಳನ್ನು ಆಳುಗಳು ತೆಗೆದುಕೊಂಡೇ ಮಾಡುವಂತಹದ್ದು. ಆದ್ರೂ ನಾವು ಒಂದೊಂದು ಅಷ್ಟಷ್ಟು ಕೆಲಸಗಳನ್ನ ನಾವೇ ಮಾಡ್ಕೊಳ್ತೀವಿ. ನಮಗೂ ಸಮಯ ಹೋಗತ್ತೆ, ಜೊತೆಗೆ ಒಂದು ಕೆಲಸವನ್ನ ಮಾಡಿದಂತಹ ಖುಷಿ ಕೂಡ ಸಿಗತ್ತೆ ಅಂತ.
ಅಷ್ಟು ಚಿಕ್ಕದಾದ್ರೂ ಕೂಡ ತುಂಬ ಖುಷಿ ಆಗತ್ತೆ ನನಗೆ. ಈ ಮುತ್ಮಲ್ಗೆ ಹೂವು ಅಂದರೆ ತುಂಬ ಇಷ್ಟ, ಹಾಗಾಗಿ ಚಿಕ್ಕದಾದ್ರು ತುಂಬ ಖುಷಿ ಆಯ್ತು ನನಗೆ. ತೋಟದೊಳಗೆ ಯಾರು ಬಂದಿದ್ದಾರೆ ನೋಡಿ. ಗುಂಡಣ್ಣ, ತೋಟಕ್ಕೆ ಬಪ್ಪುದನ ನೀನು? ಹಾಂ, ಗದ್ದೆಲ್ ಮೇಯಲ್ ಬಿಟ್ಟಾಕಿರ್ ತೋಟಕ್ಕೆ ಬಂದ್ಯಾ? ಹೋಗೋ ಕೆಳಗೆ, ಹೋಗೋ ಕೆಳಗೋಗೋ. ತೋಟದಲ್ಲಿ ಮೇಂದ್ರೆ ಏನಿಲ್ಲ ಈಗ ಬೀಳ್ತಲ್ಲ ಅತ್ತೆ ನಡಿ. ಹಂಗ ಒಪ್ಪುದು ಸುತ್ತ ಹಾಕೊಂಡಿಕ್ಕಿದ್ಯೋ ಒಂದೆರಡಲ್ಲ ಮಾರಾಯ ನಿಂದ್ರಗಳೇ.
ಇವನು ನಮ್ಮನೆ ಗುಂಡಣ್ಣ, ಗದ್ದೆಲಿ ಹಸಿ ಮೇಯ್ಲಿ ಅಂತ ಬಿಟ್ಟಾಕಿದ್ದು. ಇವನು ತೋಟಕ್ ಬಂದ್ಬಿಟ್ಟಿದ್ದಾನೆ ನಮ್ಮ ಮಾತು ಕೇಳ್ಕೊಂಡು. ಅದಕ್ಕೆ ಮತ್ತೆ ವಾಪಸ್ ಗದ್ದೆಗೆ ಕಟ್ಬಿಟ್ಟು ಹೋಗೋಣ ಅಂತ ಬಂದೆ ನಾನು.
ಬಾ ತಡಿಯೋ, ನಾ ಬತ್ತೆ. ಬಾ ಚಿಕ್ಕಪ್ಪ ಬಾ. ಇಲ್ಲೇ ಮೇಯ್ ನೀನು. ಮತ್ತೆ ತೋಟಕ್ಕೆ ಹೋಗ್ತದ. ಮಂಗ ಫೈನಲಿ ಇಷ್ಟು ಉಳಿಸೋಗಿದೆ, ತಿನ್ನು ನೀನು ಅಂತ. ಬೆಳೆದಿದ್ಯೋ ಬೆಳೆದಿಲ್ವೋ, ಸರಿಯಾಗಿ ಬೆಳೆದಿಲ್ಲ ಇದು. ಬಟ್ ಓಕೆ, ಮರ ಬಿದ್ದಿತ್ತು ಹಾಗಾಗಿ ಕಡ್ದಿದ್ದು ಇದನ್ನ. ಇದು ಹಣ್ಣಾಗೋದು ಯಾವ ಕಾಲಕ್ಕೋ, ತಿನ್ನೋದು ಇನ್ಯಾವ ಕಾಲಕ್ಕೋ ಗೊತ್ತಿಲ್ಲ. ಸೊ ಇವತ್ತಿನ ಕೆಲಸ ಮುಗೀತು. ಅಮ್ಮ ಅಲ್ಲಿ ಹಳೆ ಕಡಿ ಹೆಕ್ತಾ ಇದ್ದಾರೆ, ಬಿದ್ದಿದ್ದು ನಾನು ಕಡ್ದಾಕಿದ್ದೆಲ್ಲ ಬಿದ್ದಿದ್ದು ಅದನ್ನು ಹೆಕ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ವಜ್ಜೆ ಕಟ್ಬಿಟ್ರೆ ಇವತ್ತಿನ ಕೆಲಸ ಮುಗಿದ ಹಾಗೆ, ತೋಟದ ಕೆಲಸ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ತಮಗೂ ಕೂಡ ಹಳ್ಳಿಯ ಜೀವನವನ್ನ ಪರಿಚಯಿಸೋಣ ಅನ್ನುವಂತಹ ನಿಟ್ಟಿನಲ್ಲಿ ಮಾಡಿದಂತಹ ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿರಬಹುದು ಅಂತ ಭಾವಿಸ್ಕೊಳ್ತಾ ಇದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. Thank you for watching.